ಸಿ ತುಂಬಾ ಜನರಲ್ಲಿ hemoglobin ಪ್ರಮಾಣ ಕಡಿಮೆ ಇರುತ್ತೆ, ಸೊ ಬ್ಲಡ್ ಡೆಫಿಷಿಯನ್ಸಿ ಇರುತ್ತೆ, ಐರನ್ ಡೆಫಿಷಿಯನ್ಸಿ ಇರುತ್ತೆ. ಸೊ ಅದು ಎದಕ್ಕೆ ಆಗ್ತಾ ಇರುತ್ತೆ ಅಂತಂದ್ರೆ ಎರಡು ಮುಖ್ಯವಾದ ಕಾರಣಗಳು. ಒಂದು, ನಮ್ಮ ಆಹಾರದಲ್ಲಿ ನಮ್ಮ ದೇಹಕ್ಕೆ ಬೇಕಾಗುವ ಪೌಷ್ಟಿಕಾಂಶಗಳನ್ನ ಆಹಾರದ ಮೂಲಕ ನಾವು ಸರಿಯಾಗಿ ಕೊಡ್ತಾ ಇಲ್ಲ, ಅಥವಾ ನಮ್ಮ ಜಠರ, ನಮ್ಮ ಸ್ಪ್ಲೀನ್ ಏನಿದೆ, ಗುಲ್ಮ ಏನಿದೆ, ಅದು ವೀಕ್ ಆದಾಗ ಕೂಡ ನಮಗೆ ಈ ರೀತಿ ಆಗುತ್ತೆ. ಸೊ ನಾನು ಒಳ್ಳೆಯ ಆಹಾರವನ್ನ ಕೊಡ್ತಾ ಇದ್ದೀನಿ, ಆದರೂ ಕೂಡ ನನ್ನಲ್ಲಿ ಅದು ಅಬ್ಸಾರ್ಬ್ ಆಗ್ತಾ ಇಲ್ಲ, ರಕ್ತವಾಗಿ ಟ್ರಾನ್ಸ್ಫಾರ್ಮ್ ಆಗ್ತಾ ಇಲ್ಲ. ಸೊ ಅದು ನಮ್ಮ ಜಠರ ಮತ್ತೆ ನಮ್ಮ ಸ್ಪ್ಲೀನ್ ವೀಕ್ ಆದಾಗ ಕೂಡ ಹಂಗಾಗುತ್ತೆ. ಸೊ ಒಂದನೇದ್ದು, ನಿಮ್ಮ ಆಹಾರದಲ್ಲಿ ಎಲ್ಲ ರೀತಿಯ ತರಕಾರಿಗಳನ್ನ, ಎಲ್ಲ ರೀತಿಯ ಹಣ್ಣುಗಳ ಸೇವನೆಯನ್ನ, ಕಾಳುಗಳನ್ನ, ಬೇಳೆಗಳನ್ನ, ಒಂದು ಡೈವರ್ಸಿಟಿಯನ್ನ, ಒಂದು ವೆರೈಟಿಯನ್ನ, ಒಂದು ಸಮತೋಲನವನ್ನ ಆಹಾರದಲ್ಲಿ ನೀವು ಅಳವಡಿಸ್ಕೊಳ್ಬೇಕು. ಇನ್ನು ಎರಡನೇದ್ದು, ನಿಮ್ಮ ಪ್ರಕೃತಿಗೆ ಅನುಗುಣವಾಗಿ ಸ್ವಲ್ಪ ಆಹಾರ ಕೂಡ ಇರಬೇಕು. ನಿಮ್ಮ ದೇಹದಲ್ಲಿ ಅಗ್ನಿ ಮಂದ ಇತ್ತು ಅಂದ್ರೆ, ನಿಮ್ಮ ದೇಹದಲ್ಲಿ ಕಫ ಜಾಸ್ತಿ ಅಥವಾ ವಾತ ಜಾಸ್ತಿ ಇತ್ತು ಅಂದ್ರೆ ನಿಮ್ಮ ದೇಹ ಕೋಲ್ಡ್ ಇರುತ್ತೆ, ತಣ್ಣಗಿರುತ್ತೆ. ಸೊ ಆ ರೀತಿ ನಿಮ್ಮ ದೇಹ ಇದ್ದಾಗ ನಿಮ್ಮ ಜಠರ ಮತ್ತೆ ನಿಮ್ಮ ಸ್ಪ್ಲೀನು ಫಂಕ್ಷನ್ ಸ್ವಲ್ಪ ವೀಕ್ ಇರುತ್ತೆ. ಸೊ ಅಂಥವರು ಹಸಿದನ್ನ ತಿನ್ನಬಾರ್ದು, ಸಾಧ್ಯವಾದಷ್ಟು ಬೇಯಿಸಿರುವ ಆಹಾರಗಳನ್ನ ತಿನ್ಬೇಕು, ವಾರ್ಮ್ ಫುಡ್ ಅನ್ನ ಕೊಡಬೇಕು, ತರಕಾರಿಯ ಜ್ಯೂಸಸ್ಗಳನ್ನ ಕುಡಿಬಾರ್ದು, ತರಕಾರಿಯ ಸೂಪ್ಗಳನ್ನ ಬೇಕಾದ್ರೆ ಮಾಡ್ಕೊಂಡು ನೀವು ಕುಡೀರಿ. ಹಣ್ಣುಗಳ ಸೇವನೆ ಮಧ್ಯಾಹ್ನ ಮಾತ್ರ ಮಾಡಬೇಕು, ರಾತ್ರಿ ಮಾಡಬಾರ್ದು. ಸೊ ಕೋಲ್ಡ್ ಐಟಮ್ಸ್ಗಳನ್ನ, ತಣ್ಣಗಿರುವ ಆಹಾರಗಳನ್ನ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಬೇಕು. ಇನ್ನು ಸಿಹಿ ತಿಂಡಿಗಳನ್ನ ಅತಿಯಾಗಿ ತಿನ್ನಬಾರ್ದು, ಡ್ಯಾಂಪ್ನೆಸ್ ಅನ್ನ ಅದು ಹೆಚ್ಚಿಸುತ್ತೆ. ಸೊ ಡೈರಿ ಪ್ರಾಡಕ್ಟು, ಸಿಹಿ ತಿಂಡಿಗಳನ್ನ ನೀವು ಜಾಸ್ತಿ ತಿಂದ್ರಿ ಅಂದ್ರೆ ನಿಮ್ಮ ದೇಹ ಒದ್ದೆ ಆಗುತ್ತೆ. ಸೊ ನಿಮ್ಮ ದೇಹದಲ್ಲಿ ತೇವಾಂಶ ಜಾಸ್ತಿ ಆದ್ರೂ ಕೂಡ ನಿಮ್ಮ ಸ್ಟಮಕ್ ಸ್ಪ್ಲೀನ್ ಫಂಕ್ಷನ್ ಲೋ ಆಗುತ್ತೆ. ಸೊ ಅದಕ್ಕೆ ನಿಮ್ಮ ಆಹಾರದಲ್ಲಿ ಒಂದು ಸಮತೋಲನದ ಜೊತೆ ನನ್ನ ದೇಹಕ್ಕೆ ಹಸಿದು ಒಳ್ಳೇದಾ ಬೇಯಿಸಿದು ಒಳ್ಳೇದಾ ಅನ್ನುವ ಒಂದು ತಿಳುವಳಿಕೆಯನ್ನ, ಪ್ರಜ್ಞೆಯನ್ನ ಮೂಡಿಸ್ಕೊಂಡು ನೀವು ಆಹಾರದ ಕ್ರಮವನ್ನ ಪಾಲನೆ ಮಾಡಬೇಕು. ಅದ್ರ ಜೊತೆ ನಿಮ್ಮ ಸ್ಪ್ಲೀನ್ ಫಂಕ್ಷನ್ ಇಂಪ್ರೂವ್ ಆಗ್ಲಿಕ್ಕೆ ಕಾಲಿನ ಭಾಗದಲ್ಲಿ ಒಂದು ಬಿಂದು ನಾನು ತೋರಿಸ್ತಾ ಇದ್ದೀನಿ, ಇಲ್ಲಿ ಪಕ್ಕದಲ್ಲಿ ಫೋಟೋ ಹಾಕಿದ್ದೀನಿ. ಆ ಬಿಂದುವನ್ನ ಪ್ರತಿನಿತ್ಯ ಒಂದು ನಿಮಿಷ ಪ್ರೆಸ್ ಮಾಡಿ, ಅದು ಸ್ಪ್ಲೀನ್ ಪಾಯಿಂಟ್ ಅದು. ಇನ್ನೊಂದು ನೆಕ್ಸ್ಟ್ ತೋರಿಸ್ತಾ ಇರೋದು ಇದು ಸ್ಟಮಕ್ ಪಾಯಿಂಟ್, ಇದು ಜಠರಕ್ಕೆ ಇರುವ ಏನು ಒಂದು ಅಕ್ಯುಪ್ರೆಷರ್ ಪಾಯಿಂಟು. ಸೊ ಈ ಬಿಂದುವನ್ನ, ಈ ಎರಡು ಬಿಂದುವನ್ನ ಪ್ರತಿನಿತ್ಯ ಒಂದು ನಿಮಿಷ ಪ್ರೆಸ್ ಮಾಡಿ. ಇದರ ಜೊತೆ ನಾನು ಹೇಳ್ದಂಗೆ ಆಹಾರ ಕ್ರಮದಲ್ಲಿ ಒಂದು ಶಿಸ್ತು ಸಮತೋಲನವನ್ನು ತಗೊಂಡು ಬನ್ನಿ, ದೇಹವನ್ನ ಆಕ್ಟಿವ್ ಆಗಿಡುವ ಪ್ರಯತ್ನವನ್ನ ಮಾಡಿ, ಪ್ರಾಣಾಯಾಮ, ಧ್ಯಾನ, ಒಂದು ರಿಲ್ಯಾಕ್ಸೇಷನ್ ಅನ್ನ ಅಳವಡಿಸ್ಕೊಳ್ಳಿ. ಇದೆಲ್ಲವನ್ನ ನೀವು ಜೊತೆಗೆ ಮಾಡಿದಾಗ ನೀವು ಕೊಡುವ ಒಳ್ಳೆಯ ಆಹಾರ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ, ಅಬ್ಸಾರ್ಬ್ ಆಗುತ್ತೆ, ಅದು ರಸ ರಕ್ತ ಮಾಂಸವಾಗಿ ಟ್ರಾನ್ಸ್ಫಾರ್ಮ್ ಆಗುತ್ತೆ. ಸೊ ಈ ಎರಡು ಬಿಂದುಗಳನ್ನ ಪ್ರತಿನಿತ್ಯ ಒಂದು ನಿಮಿಷ ಮಾತ್ರ ನೀವು ಪ್ರೆಸ್ ಮಾಡಿ. ಇನ್ನು ಹೊಟ್ಟೆಯ ಭಾಗದಲ್ಲೇ ಕೆಲವು ಮರ್ಮ ಪಾಯಿಂಟ್ಸ್ಗಳು ಬರುತ್ತೆ, ಅದನ್ನು ನಾನು ಮುಂದಿನ ವಿಡಿಯೋ, ಈ ವಿಷಯಕ್ಕೆ ಸಂಬಂಧಿ ವಿಡಿಯೋ ಮಾಡಿದಾಗ ಅದನ್ನು ಕೂಡ ನಾನು ತೋರಿಸ್ತೇನೆ. ಧನ್ಯವಾದ.